ಪ್ರೌಢಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಒಕ್ಕೂಟದ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಗುರು ಹಿರಿಯರಿಗೂ ವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಗೆ ಈಗ ಅಲ್ಲೇ ಭ- ಭಯ ಆಯ್ತೈತೆ ಮಾತಾಡಿ. ಈಗ ಚಂದ್ರಕಾಂತ್ ಮಾಸ್ಟ್ರು ಎಷ್ಟು ಸ್ಟ್ರಿಕ್ಟು ಅಂತ ನಮಗ್ ಗೊತ್ತು. ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಶಿಸ್ತಾಗಿದ್ದಾರೆ. ನೋಡ, ಅವ್ರು ನೋಡಿದ್ರೆ ನನ್ ಕಾಲೇ ಕೈ ಅಳ್ಳಾಡ್ತೈತೆ. ಆಮೇಲೆ ನಮ್ ಪಿ ಟಿ ಮಾಸ್ಟ್ರು ನಮ್ಮ ಕನ್ನಡ ಮಾಧ್ಯಮ ತಗೊಂಡು ಟೀಚರ್ ಆಗಿದ್ರು. ಅವ್ರದ್ದು ಇನ್ನೂ ನೆನಪೈತೆ ನಮ್ಮ ಪಿ ಟಿ ಮಾಸ್ಟರ್ದು. ಆ ನೆಂಟರು ಎಂದರೆ ಯಾರು? ನೆಂಟರು ಎಂದರೆ ಯಾರು? ರಕ್ತ ಸಂಬಂಧಿಕರು. ರಕ್ತ ಸಂಬಂಧಿಕರು ಅಲ್ದೇ ಇದ್ರು ಎಲ್ರೂ ನೆಂಟರು. ಅದೊಂದ್ ಜ್ಞಾಪನ ಇದೆ. ಈಗ ಹಿಂದಿ ಬಗ್ಗೆ ಮಾತಾಡಿದ್ರು ನಮ್ ಚಂದ್ರಕಾಂತ್. ಒಂದು ಪಯಮ್ ಐತೆ, ಐ ಜನ್ಮ್ ದೇತೆ ಜಗ ಮೇ ಏಕಿ ಏಕಿ ಪೌದ್ಯ ಉನ್ಯೇ ಪಾಳ್ತಾ ರಾತ್ ಮೇ ಉನ್ ಪರ್ ಚಮತ್ಕಾರ ಚಾಂದ್ ಭಿ ಏಕಿ ಸಿ ಚಾಂದಿನಿ I ಡಾಲ್ತಾ.